ಜಾಗತಿಕ ಆರ್ಥಿಕ ಹಿಂಜರಿತ ಭೀತಿಯಿಂದಾಗಿ ಅಮೆರಿಕದ ಷೇರು ಮಾರುಕಟ್ಟೆ ಭಾರೀ ಪ್ರಮಾಣದಲ್ಲಿ ಕುಸಿದಿದೆ. ಸುಂಕ ಹೆಚ್ಚಳದಿಂದ ದೇಶದ ಆರ್ಥಿಕತೆಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ ಒಂದು ದಿನದ ನಂತರ ದೈತ್ಯ ಕಂಪನಿಗಳ ಷೇರುಗಳು ಕುಸಿತಗೊಂಡಿವೆ. ಎಸ್ ಅಂಡ್ ಪಿ ಐನೂರು ಅಂಕಗಳು, ಡೋ ಜೋನ್ಸ್ ಎಂಟುನೂರ ತೊಂಬತ್ತು ಪಾಯಿಂಟ್ ಝೀರೋ ಒಂದು ಅಂಕಗಳು ಹಾಗೂ ನಾಸ್ದಾಕ್ ಕಾಂಪೋಸಿಟ್ ಶೇಕಡಾ ನಾಲ್ಕರಷ್ಟು ಕುಸಿದಿದೆ. ವಿಶ್ವದ ಶ್ರೀಮಂತ ಕಂಪನಿಗಳಾದ ಮೈಕ್ರೋಸಾಫ್ಟ್, ಟೆಸ್ಲಾ, ಫೇಸ್ಬುಕ್ ಒಡೆತನದ ಮೆಟಾ, ಗೂಗಲ್ ಮಾಲೀಕತ್ವದ ಅಲ್ಫಾಬೆಟ್ ಕಂಪನಿಯ ಷೇರುಗಳು ಶೇಕಡಾ ನಾಲ್ಕರಿಂದ ಹನ್ನೊಂದರಷ್ಟು ಇಳಿಕೆಯಾಗಿವೆ. ಚೀನಾ, ಕೆನಡಾ, ಮೆಕ್ಸಿಕೋ ಸೇರಿದಂತೆ ಹಲವು ದೇಶಗಳ ಮೇಲೆ ಸುಂಕ ವಿಧಿಸುವ ನಿರ್ಧಾರವನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೈಗೊಂಡಿದ್ದರು. ನ್ಯೂಯಾರ್ಕ್ನಲ್ಲಿ ಅತಿ ದೊಡ್ಡ ಸಾಫ್ಟ್ವೇರ್ ಕಂಪನಿ ನಾಸ್ದಾಕ್ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಭಾರೀ ಕುಸಿತ ಕಂಡಿದೆ. ಎಸ್ ಅಂಡ್ ಪಿ ಐನೂರು ಅಂಕಗಳ ಇಳಿಕೆ ಕಳೆದ ಒಂದು ತಿಂಗಳಲ್ಲಿ ಅತ್ಯಂತ ಕಡಿಮೆಯಾಗಿದೆ. ಡೋ ಜೋನ್ಸ್ ಕಂಪನಿಯ ಷೇರುಗಳಲ್ಲಿ ಶೇಕಡಾ ಎರಡರಷ್ಟು ಕುಸಿದಿರುವುದು ಕಳೆದ ನಾಲ್ಕು ತಿಂಗಳಲ್ಲಿ ಅತಿ ಕಡಿಮೆ.